ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಬೆಳವಣಿಗೆಯ ದೀಪ ಈ ಮಾಲಿಕೆಯಲ್ಲಿ ಇಂದು ರೋಶನಿ ಮುಖರ್ಜಿಯವರ ಯಶಸ್ಸಿನ ಕಥೆ ಈ ಕುರಿತು ಈಗ ಮಾಹಿತಿಯನ್ನು ನೀಡುತ್ತಾರೆ ಶಿವಮೊಗ್ಗದ PES ಪದವಿ ಪೂರ್ವ ಕಾಲೇಜಿನ ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ NH Vinita ಅವರು.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಕೇಳುಗರೆ, ನಾನು ವಿನಿತಾ NH, ಶಿವಮೊಗ್ಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲೊಂದಾದ ಪ್ರೇರಣಾ ಶಿಕ್ಷಣ ಸಂಸ್ಥೆಯ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದ ರಸಾಯನಶಾಸ್ತ್ರ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದಿನ ಜಗತ್ತಿನಲ್ಲಿ ಶಿಕ್ಷಣ ಪಡೆಯುವುದು ಅತಿ ಮುಖ್ಯವಾಗಿದೆ. ವಿದ್ಯಾರ್ಥಿಗಳು 10ನೇ ತರಗತಿಯನ್ನು ಮುಗಿಸಿ PUCಗೆ ಬರುವಾಗ ಅವರ ಶಿಕ್ಷಣದ ಹಾದಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಉಂಟಾಗುತ್ತದೆ. ಈ ಹಂತದಲ್ಲಿ ಅವರು ಹಲವಾರು ಸವಾಲುಗಳನ್ನು ಎದುರಿಸುತ್ತಾರೆ. ಪಠ್ಯಕ್ರಮ ಗಂಭೀರವಾಗುವುದು, ಭಾಷಾ ಅಡಚಣೆ, ಹೊಸ ಶೈಕ್ಷಣಿಕ ವಾತಾವರಣ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಒತ್ತಡ ಇತ್ಯಾದಿ. ಇಂತಹ ಸಂದರ್ಭದಲ್ಲಿ ಶಾಲಾ ಶಿಕ್ಷಣದ ಜೊತೆ ಆನ್ಲೈನ್ ಶಿಕ್ಷಣ ಅವರಿಗೆ ಸಹಾಯಕವಾಗಿ ಮಾರ್ಪಡುತ್ತದೆ. ಅದು ಸ್ವತಂತ್ರವಾಗಿ ಕಲಿಯುವ ಅವಕಾಶವನ್ನು ಕೂಡ ನೀಡುವಂಥದ್ದು. ಅವರ ಆಸಕ್ತಿಗೆ ತಕ್ಕಂತೆ ವಿಷಯ ಆಯ್ಕೆ ಮಾಡಬಹುದು ಮತ್ತು ತಕ್ಷಣ ಸ್ಪಷ್ಟತೆ ಪಡೆಯಲು ಅನೇಕ ಪಾಠ ಸಾಮಗ್ರಿಗಳು ಲಭ್ಯವಿರುತ್ತವೆ. ವಿದ್ಯಾರ್ಥಿಗಳಿಗೆ ಈ ಹಂತದಲ್ಲಿ ಕೇವಲ ಪಾಠ ವಿಷಯಗಳಲ್ಲದೆ ತಾಳ್ಮೆ, ಸ್ವಾವಲಂಬನೆ, ಸಮಯ ಪಾಲನೆ ಮತ್ತು ವಿಚಾರಶಕ್ತಿ ಸಹ ಅವಶ್ಯಕ. ಇವುಗಳೇ ಮುಂದಿನ ಜೀವನದ ಗುರಿಗಳಿಗೆ ದಾರಿ ತೋರಿಸುತ್ತವೆ. ಈ ಬಗೆಯ ಸಮರ ಸ್ಥಿತಿಯಲ್ಲಿ ಕೆಲವು ಶಿಕ್ಷಕರು ತಮ್ಮ ನೈಜ ಸೇವಾ ಮನೋಭಾವದಿಂದ ಮಕ್ಕಳು ಕಲಿಕೆಯಲ್ಲಿ ಹಿಂದೆ ಬೀಳದಂತೆ ಸಹಾಯ ಮಾಡುತ್ತಾರೆ. ಇಂದು ನಾನು ಸ್ಫೂರ್ತಿದಾಯಕ ಮಹಿಳೆಯರಲ್ಲಿ ಒಬ್ಬರ ಜೀವನವನ್ನು ನಿಮ್ಮ ಮುಂದೆ ಪರಿಚಯಿಸುತ್ತಿದ್ದೇನೆ. ಅವರು ತಮ್ಮ ಜೀವನದ ಹೊಸ ಗುರಿಯನ್ನು ಕಂಡು ಇಡೀ ದೇಶದ ಮಕ್ಕಳಿಗೆ ಶಿಕ್ಷಣದ ಬೆಳಕು ನೀಡಿದವರು. ಅವರೇ ರೋಶ್ನಿ ಮುಖರ್ಜಿ. ಹಿಂದೆ ಅನೇಕ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡಲು ಆರ್ಥಿಕ ಬೆಂಬಲವಿಲ್ಲದ ಕಾರಣ ತಮ್ಮ ಕುಟುಂಬವನ್ನು ಪೋಷಿಸಲು ತಮ್ಮ ಅಧ್ಯಯನವನ್ನು ನಿಲ್ಲಿಸಬೇಕಾಯಿತು. ಆದರೆ ಇವಾಗ ಪರಿಸ್ಥಿತಿಗಳು ಒಳ್ಳೆಯ ರೀತಿಯಲ್ಲಿ ಬದಲಾಗಿವೆ. ಕೈಗೆಟಕುವ ಇಂಟರ್ನೆಟ್ ಮತ್ತು ಸ್ಮಾರ್ಟ್ ಸಾಧನಗಳ ವಿಸ್ತರಣೆಯು ಅನೇಕ ಕುಟುಂಬಗಳು ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಲು ಅನುವು ಮಾಡಿಕೊಟ್ಟಿದೆ. ಆನ್ಲೈನ್ ಶಿಕ್ಷಣ ಮತ್ತು ಕಲಿಕೆಯು ಜನರು ಈಗ ಶಿಕ್ಷಣವನ್ನು ಗ್ರಹಿಸುವ ವಿಧಾನವನ್ನು ಬದಲಾಯಿಸಿದೆ. ಬದಲಾವಣೆಯನ್ನು ತರಲು ಆನ್ಲೈನ್ ಶಿಕ್ಷಕಿ ಮತ್ತು ಉದ್ಯಮಿಯಾಗಿರುವ ರೋಶ್ನಿ ಮುಖರ್ಜಿ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುತ್ತಾ ಹೋಗೋಣ.
ಜಾರ್ಖಂಡ್ನ ಧನ್ಬಾದ್ನವರಾದ ರೋಶ್ನಿ ಮಧ್ಯಮ ವರ್ಗದ ಬಂಗಾಳಿ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ಅವರು ಬಾಲ್ಯದಿಂದಲೂ ಅಧ್ಯಯನದಲ್ಲಿ ತುಂಬಾ ಸಕ್ರಿಯರಾಗಿದ್ದರು. ಕಡಿಮೆ ಆದಾಯ ಹೊಂದಿದ ಅವರ ಪೋಷಕರು ಯಾವಾಗಲೂ ರೋಶ್ನಿಗೆ ಬೆಂಬಲ ನೀಡಿದರು ಮತ್ತು ಅವರಿಗೆ ಅತ್ಯುತ್ತಮ ಶಿಕ್ಷಣವನ್ನು ಕೂಡ ನೀಡಿದರು. ರೋಶ್ನಿಯನ್ನು ಉತ್ತಮ ಶಾಲೆಗೆ ಸೇರಿಸಲು ಅವರ ತಾಯಿ ಯಾವಾಗಲೂ ಉತ್ಸುಕರಾಗಿದ್ದರು. ಭೌತಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆಯುತ್ತಿದ್ದಾಗ ರೋಶ್ನಿ ತನ್ನ ಜೀವನದ ಅತಿದೊಡ್ಡ ಆಘಾತವನ್ನು ಅನುಭವಿಸಿದರು. ತನ್ನ ತಂದೆಯ ನಷ್ಟ, ಮರಣದ ನಂತರವೂ ರೋಶ್ನಿ ಅದೇ ಉತ್ಸಾಹದಿಂದ ಅಧ್ಯಯನವನ್ನು ಮುಂದುವರಿಸಿದರು ಮತ್ತು ತನ್ನ ಸ್ನಾತಕೋತ್ತರ ಪದವಿಯನ್ನು ಕೂಡ ಪೂರ್ಣಗೊಳಿಸಿದರು. ನಂತರ ಅವರ ಉತ್ಸಾಹವನ್ನು ಅನುಸರಿಸುವ ಅಥವಾ ಅವರ ತಾಯಿಗೆ ಬೆಂಬಲ ನೀಡುವ ಆಯ್ಕೆ ಬಂದಿತು. ಆಗ ಅವರು ಶೈಕ್ಷಣಿಕ ಉತ್ಸಾಹವನ್ನು ಬಿಟ್ಟು ಕಾರ್ಪೊರೇಟ್ ಕ್ಷೇತ್ರಕ್ಕೆ ಸೇರಲು ಬಯಸಿದರು. ರೋಶ್ನಿಯವರಿಗೆ ವಿಪ್ರೋ ಮತ್ತು ತದನಂತರ HPನಂತಹ ದೊಡ್ಡ ತಂತ್ರಜ್ಞಾನ ಕಂಪನಿಗಳಲ್ಲಿ ಕೆಲಸ ಮಾಡುವ ಅವಕಾಶ ಸಿಕ್ಕಿತು. ಉತ್ತಮ ವೇತನ, ವಿದೇಶ ಪ್ರವಾಸ ಎಲ್ಲವೂ ಇದ್ದರೂ ಕೂಡ ಅವರ ಮನಸ್ಸು ಹೇಗೋ ಖಾಲಿಯಾಗಿತ್ತು. ಏಕೆಂದರೆ ಅವರು ಮಾಡುವ ಕೆಲಸವು ಮಕ್ಕಳಿಗೆ ಸಹಾಯ ಮಾಡುವಂತಿರಲಿಲ್ಲ. ಅದಾದ ನಂತರ ಮತ್ತೆ ಬೋಧನೆಯತ್ತ ಒಲವು ತೋರಿದರು. ಆದ್ದರಿಂದ 2011ರಲ್ಲಿ ಎಕ್ಸಾಮ್ ಫಿಯರ್ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿದರು. ಅಂದರೆ ಪರೀಕ್ಷೆಗಿರುವ ಭಯವನ್ನು ನಿವಾರಣೆ ಮಾಡುವ ಶಿಕ್ಷಣ. ಇವರು 9ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತದಂತಹ ಕ್ಲಿಷ್ಟಕರ ವಿಷಯಗಳ ಕುರಿತು ಉಚಿತವಾಗಿ ಉಪನ್ಯಾಸಗಳನ್ನು ನೀಡಲು ಪ್ರಾರಂಭಿಸಿದರು. ಪ್ರಾರಂಭದಲ್ಲಿ ಯಾರೂ ಅವರ ಕಾರ್ಯವನ್ನು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಸಮಯವೂ ಕೂಡ ಸಾಲುತ್ತಿರಲಿಲ್ಲ. ಬೆಳಿಗ್ಗೆ ಉದ್ಯೋಗ, ಸಂಜೆ ಶೆಡ್ಯೂಲಿಂಗ್, ರಾತ್ರಿ ವಿಡಿಯೋ ತಯಾರಿ, ಇಷ್ಟೊಂದು ತೊಡಕಿನ ನಡುವೆಯೂ ಕೂಡ ರೋಶ್ನಿಯವರು ಕೆಲಸದ ವಿರುದ್ಧ ತಮ್ಮ ಹೃದಯದ ಮಾತು ಕೇಳಿದರು. ಅವರು ಒಮ್ಮೆ ಹೀಗೆ ನಿಶ್ಚಯಿಸಿದರು, ಈ ಕಾರ್ಯ ನನ್ನ ಜೀವನ ಪೂರ್ತಿ ಧ್ಯೇಯವಾಗಬೇಕು. ಕೊನೆಗೆ 2014ರಲ್ಲಿ ತಮ್ಮ ಹುದ್ದೆಯನ್ನು ತ್ಯಜಿಸಿ ಪೂರ್ಣ ಸಮಯದ ಶಿಕ್ಷಕಿಯಾಗಿ ಬದಲಾದರು. ಆ ಸಮಯದಲ್ಲಿ ಅವರು ನಿಜವಾಗಿಯೂ ಧನ ಸಹಾಯವಿಲ್ಲದೆ ಈ ಕೆಲಸವನ್ನು ಮಾಡುತ್ತಿದ್ದರು. ಆದರೆ ಒಂದು ಜಗತ್ತಿಗೆ ಬೆಳಕು ನೀಡುವ ಕನಸು ಮಾತ್ರ ಇವರ ಬಳಿ ಇತ್ತು. ಇಂದು ರೋಶ್ನಿಯ ಎಕ್ಸಾಮ್ ಫಿಯರ್ ಎಂಬುದು ಲರ್ನೋ ಹಬ್ ಆಗಿ ಮರುನಾಮಕರಣಗೊಂಡಿದೆ. ಹೆಚ್ಚುವರಿ ತರಬೇತಿ ತರಗತಿಗಳು ಮತ್ತು ಬೋಧನೆಯನ್ನು ಪಡೆಯಲು ಸಾಧ್ಯವಾಗದ ವಿದ್ಯಾರ್ಥಿಗಳಿಗೆ ರೋಶ್ನಿಯ ಶೈಕ್ಷಣಿಕ ವೆಬ್ಸೈಟ್ನ ಮುಖ್ಯ ಪ್ರಯೋಜನವಾಗಿದೆ. ಲರ್ನೋ ಹಬ್ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳೋಣ. ಒಂದು ದಶಕಕ್ಕೂ ಹೆಚ್ಚು ಕಾಲ ಉಚಿತ ಕಲಿಕಾ ವೇದಿಕೆ ಇದಾಗಿದ್ದು, ಇದು ಗುಣಮಟ್ಟದ ಶೈಕ್ಷಣಿಕ ವಿಷಯವನ್ನು ನೀಡುತ್ತದೆ ಮತ್ತು ಶಿಕ್ಷಣವನ್ನು ಕೈಗೆಟುಕುವ ಮತ್ತು ದೇಶದ ಪ್ರತಿಯೊಂದು ಮಗುವಿಗೂ ಪ್ರವೇಶಿಸುವಂತೆ ಮಾಡುತ್ತದೆ. ಪ್ರತಿಯೊಬ್ಬ ಕಲಿಯುವವರಿಗೂ ಕೂಡ ಕಲಿಕೆಯನ್ನು ಆಕರ್ಷಕ ಅನುಭವವನ್ನಾಗಿ ಮಾಡಲು ಸೃಜನಶೀಲ ವಿಧಾನಗಳ ಬಗ್ಗೆ ತುಂಬಾ ಉತ್ಸುಕವಾಗಿರುವಂಥದ್ದು.
ಇದರಲ್ಲಿ ರೋಶ್ನಿಯವರು ನಿಜ ಜೀವನ ಉದಾಹರಣೆಗಳನ್ನು ಬಳಸುತ್ತಾರೆ ಮತ್ತು ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸುಲಭವಾದ ರೀತಿಯಲ್ಲಿ ವಿವರಿಸುತ್ತಾ ಗಮನಹರಿಸುತ್ತಾರೆ. ಅಗತ್ಯವಿದ್ದಾಗ ಬಹಳಷ್ಟು ಆನಿಮೇಷನ್ ಮತ್ತು ಚಿತ್ರಗಳನ್ನು ಬಳಸುತ್ತಾರೆ. ರೋಶ್ನಿ ಇಂದು 2 ಮಿಲಿಯನ್ಗಿಂತಲೂ ಹೆಚ್ಚು ಚಂದಾದಾರರನ್ನು ಹೊಂದಿರುವ ಯೂಟ್ಯೂಬ್ ಚಾನೆಲ್ ಅನ್ನು ಹೊಂದಿದ್ದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಗಣಿತ ಮತ್ತು do it your self ವಿಜ್ಞಾನದಲ್ಲಿ ವ್ಯಾಪಕ ಶ್ರೇಣಿಯ ವಿಷಯಗಳನ್ನು ಕಲಿಸಲು ಸುಮಾರು 7,000ಕ್ಕೂ ಹೆಚ್ಚು ವಿಡಿಯೋ ಪಾಠಗಳನ್ನು ಮಾಡಿದ್ದಾರೆ. ಪಾಠಗಳು ಆಂಗ್ಲ ಭಾಷೆಯಲ್ಲಿ ಪ್ರಾರಂಭವಾದರೂ ಕೂಡ ಈಗ ಹಲವಾರು ಭಾರತೀಯ ಭಾಷೆಗಳಲ್ಲಿ ಲಭ್ಯವಿದೆ. 2016ರಲ್ಲಿ ಭಾರತೀಯ ಸರ್ಕಾರ ರೋಶ್ನಿಯವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ರಾಷ್ಟ್ರೀಯ ಐಸಿಟಿ ಪುರಸ್ಕಾರವನ್ನು ನೀಡಿತು. ಈ ಪುರಸ್ಕಾರವನ್ನು ತಾವು ರಾಷ್ಟ್ರಪತಿಗಳಿಂದ ಸ್ವೀಕರಿಸಿದರು. ಇದು ಇವರಿಗೆ ಬೇರೊಂದು ಪ್ರೇರಣೆಯಾಗಿದೆ. ಇವರು ಎಜುಟ್ಯೂಬರ್ ಅಧ್ಯಕ್ಷ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ ಮತ್ತು ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಭಾರತದ 100 ಮಹಿಳಾ ಸಾಧಕರಲ್ಲಿ ಹೆಸರನ್ನು ಹೊಂದಿದ್ದಾರೆ. ಅವರು TEDx tax ಮತ್ತು ಸಿ ಟಾಕ್ಸ್ನಂತಹ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಸ್ಫೂರ್ತಿದಾಯಕ ಭಾಷಣವನ್ನು ನೀಡಿದ್ದಾರೆ. TEDx ವೇದಿಕೆಯಲ್ಲಿ ಅವರು ಮಾತನಾಡಿದ್ದು ತಮ್ಮ ಜೀವನದ ಹೋರಾಟ, ಕನಸುಗಳು ಮತ್ತು ಎಕ್ಸಾಮ್ ಫಿಯರ್ ಅನ್ನು ಹೇಗೆ ಕಟ್ಟಿಕೊಂಡರು ಎಂಬುದರ ಬಗ್ಗೆ. ಅವರ ದೃಷ್ಟಿಕೋನದಲ್ಲಿ TEDx talk ಅಂದರೆ ನಿಮ್ಮ ಕತೆ ಮೂಲಕ ಇತರರ ಬದುಕಿಗೆ ಸ್ಫೂರ್ತಿ ನೀಡುವ ಒಂದು ವೇದಿಕೆ. ಇದು ಕೇವಲ ಭಾಷಣದ ವೇದಿಕೆಯಲ್ಲ, ಅದು ಬದುಕು ರೂಪಿಸುವ ಶಕ್ತಿ. ಅದೇ ರೀತಿ ಸಿ ಟಾಕ್ಸ್ ವೇದಿಕೆ ಕೂಡ ಹೌದು. ರೋಶ್ನಿ ದೇಶಾದ್ಯಂತ ಅನೇಕ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕಿಯಾಗಿದ್ದಾರೆ. ಅವರು ಯೂಟ್ಯೂಬ್ ಚಾನೆಲ್ ದೇಶಾದ್ಯಂತ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರಿಂದ ಉತ್ತಮ ಪ್ರತಿಕ್ರಿಯೆ ಪಡೆಯುತ್ತಿದೆ. ಹಲವಾರು ಬಡ ಮಕ್ಕಳಿಂದ ಹಿಡಿದು ನಗರ ಮಕ್ಕಳವರೆಗೆ ಹಳೆಯ ವಿದ್ಯಾರ್ಥಿಗಳಿಂದ ಕೃತಜ್ಞತೆಗಳು ಕೇಳಿಬರುತ್ತಿವೆ. ಹಲವರು ಅನ್ನುತ್ತಾರೆ, ನಾವು ನಮ್ಮ ಪರೀಕ್ಷೆ ತೇರ್ಗಡೆಯಾಗಿದ್ದು ರೋಶ್ನಿ ಮೇಡಮ್ ಕಾರಣ. ಇದೊಂದು ಶಿಕ್ಷಕರಿಗೆ ಸಿಕ್ಕ ಬಹುದೊಡ್ಡ ಗೌರವ ನನಗನಿಸುತ್ತದೆ. ಕೆಲವು ಶತಮಾನಗಳ ಹಿಂದೆ ಮಹಿಳೆಯರು ತಮ್ಮ ಶಿಕ್ಷಣ ಸಂಪೂರ್ಣವಾಗಿ ವಿಭಿನ್ನ ಪುಟಗಳಲ್ಲಿದ್ದವು. ಆದರೆ ಕಾಲ ಕಳೆದಂತೆ ಮಹಿಳೆಯರು ಶಿಕ್ಷಣದ ಶಕ್ತಿಯನ್ನು ಅರ್ಥ ಮಾಡಿಕೊಂಡರು ಮತ್ತು ಜಗತ್ತಿಗೆ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಅವರು ಮಾಡುತ್ತಿರುವ ಕೆಲಸವು ಅನೇಕ ಕುಟುಂಬಗಳಿಗೆ ಆಸರೆಯಾಗಿದೆ. ಅನೇಕ ವಿದ್ಯಾರ್ಥಿಗಳು ದುಡ್ಡಿಲ್ಲದೆ ಟ್ಯೂಷನ್ಗೆ ಹೋಗಲಾರದವರು ತಮ್ಮ ವಿದ್ಯಾಭ್ಯಾಸದಲ್ಲಿ ಈ ಚಾನೆಲ್ನಿಂದ ಸಹಾಯ ಪಡೆದುಕೊಂಡು ಹಾದಿ ಕಂಡಿದ್ದಾರೆ. ಮಹಿಳೆಯರು ತಮ್ಮ ಆಲೋಚನೆಗಳು ಮತ್ತು ಕಾರ್ಯಗಳಿಂದ ಜಗತ್ತನ್ನು ಬದಲಾಯಿಸಬಹುದು ಮತ್ತು ಶಿಕ್ಷಣವು ಅವರಿಗೆ ಪ್ರಬಲ ಸಾಧನವಾಗಿದೆ. ಮತ್ತು ಇಂದಿನ ಯುಗದಲ್ಲಿ ಮಹಿಳೆಯರು ಮತ್ತು ಶಿಕ್ಷಣ ಒಂದೇ ಪುಟದಲ್ಲಿದೆ. ಹೆಚ್ಚಿನ ಮಹಿಳೆಯರು ಈ ಶಿಕ್ಷಣದ ಮಹತ್ವವನ್ನು ಅರ್ಥ ಮಾಡಿಕೊಂಡಿದ್ದಾರೆ ಮತ್ತು ಅದರ ಕಡೆಗೆ ಬದ್ಧತೆಯನ್ನು ನೀಡುತ್ತಿದ್ದಾರೆ. ಶಿಕ್ಷಿತ ಮಹಿಳೆ ಜಗತ್ತಿನಲ್ಲಿ ಉತ್ತಮವಾಗಿ ರೂಪಿಸಬಹುದು ಎಂದು ನಾವೆಲ್ಲರೂ ಕೂಡ ಒಪ್ಪುತ್ತೇವೆ. ರೋಶ್ನಿ ಮುಖರ್ಜಿ ನಿಸ್ಸಂದೇಹವಾಗಿ ಭಾರತದ ಎಲ್ಲ ಮಹಿಳೆಯರಿಗೆ ಒಬ್ಬ ಶಕ್ತಿಶಾಲಿ ಮತ್ತು ಸ್ಫೂರ್ತಿ.
ಅನೇಕ ಮಹಿಳೆಯರು ತಮ್ಮ ಮಕ್ಕಳಿಗೆ ಕಲಿಸಲು ಹೆಣಗಾಡುತ್ತಿರುವಾಗ ಅವರು ಲಕ್ಷಾಂತರ ತಾಯಂದಿರಿಗೆ ತಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುವ ಮೂಲಕ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ಉಚಿತವಾಗಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವುದು ಭಾರತದಲ್ಲಿ ರೋಶ್ನಿ ಮುಖರ್ಜಿಯಂತಹ ಹೆಚ್ಚಿನ ಮಹಿಳೆಯರೊಂದಿಗೆ ದೇಶವು ಸಾಕ್ಷರತೆಯ ಹೊಸ ಎತ್ತರವನ್ನು ತಲುಪುವತ್ತ ಗಮನ ಹರಿಸಬಹುದು. ವೃತ್ತಿ ಮತ್ತು ಉತ್ಸಾಹದ ನಡುವೆ ಹೋರಾಡುತ್ತಿರುವ ಎಲ್ಲರಿಗೂ ಕೂಡ ಶ್ರೀಮತಿ ರೋಶ್ನಿ ಮುಖರ್ಜಿ ನಿಜಕ್ಕೂ ಒಂದು ಉತ್ತಮ ಉದಾಹರಣೆ. ಇಚ್ಛೆ ಇದ್ದಲ್ಲಿ ದಾರಿ ಇದ್ದೇ ಇರುತ್ತದೆ ಎಂದು ಅವರು ಸಾಬೀತುಪಡಿಸಿದ್ದಾರೆ. ಒಳ್ಳೆಯ ಜನರು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸದೆ ಒಳ್ಳೆಯದನ್ನು ಮಾಡುತ್ತಾರೆ ಎಂಬ ಉಲ್ಲೇಖದ ಪ್ರದರ್ಶನ ಅವರು. ಶಿಕ್ಷಣದ ಮೂಲಭೂತ ಮಾನವ ಹಕ್ಕನ್ನು ಪಡೆಯಲು ಸಾಧ್ಯವಾಗದ ನಮ್ಮ ದೇಶದ ಗ್ರಾಮೀಣ ಮತ್ತು ಉಪನಗರಗಳ ಅಪರಿಚಿತ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವುದು ಅವರ ಉದ್ದೇಶವಾಗಿದೆ. ರೋಶ್ನಿ ಮುಖರ್ಜಿ ಅವರು ತಮ್ಮ ಕನಸನ್ನು ಕೇವಲ ತಮ್ಮದಾಗಿ ಇಟ್ಟುಕೊಳ್ಳದೆ ಅದನ್ನು ಲಕ್ಷಾಂತರ ಮಕ್ಕಳ ಕನಸಾಗಿ ಅವರನ್ನು ಬೆಳಕು ಕಾಣುವಂತೆ ಮಾಡಿದರು. ಅವರ ಬದುಕು ನಮಗೆ ಒಬ್ಬ ವ್ಯಕ್ತಿಯೂ ಕೂಡ ಸಮಾಜದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು ಎಂಬುದನ್ನು ತೋರಿಸುತ್ತದೆ. ಅವರ ಸೇವೆಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಆದರೆ ರೋಶ್ನಿಗೆ ಗೌರವವೇ ಮುಖ್ಯವಲ್ಲ, ಅವರ ಖುಷಿ ವಿದ್ಯಾರ್ಥಿಗಳು ಹೇಳುವ ಒಂದು ಮಾತು. ಇವರ ಕತೆ ನಮಗೆ ಏನು ಹೇಳಬಯಸುತ್ತದೆ ಎಂದರೆ, ಹಣವಿದ್ದರೆ ಸಾಕೆಂಬುದು ಸರಿಯಲ್ಲ, ಹೃದಯದಿಂದ ಮಾಡಿದ ಸೇವೆ ಸದಾ ಗೆಲ್ಲುತ್ತದೆ. ಒಂದು ಯೋಜನೆ, ಒಂದು ದೃಢ ನಿಶ್ಚಯ, ಒಂದು ಶ್ರದ್ಧೆ, ಇವೇ ಸಾಕು ಲಕ್ಷಾಂತರ ಜೀವನವನ್ನು ಬದಲಾಯಿಸಲು. ರೋಶ್ನಿಯವರು ನಿಜವಾಗಿಯೂ ಮಕ್ಕಳ ಬೆಳವಣಿಗೆ ದೀಪ. ನೀವು ಕೇಳಿದ ಈ ಕಥೆಯು ನಿಮಗೆ ಪ್ರೇರಣೆಯಾದೀತು ಎಂದು ನಾನು ಭಾವಿಸುತ್ತೇನೆ. ನಾವು ಕೂಡ ನಮ್ಮ ಹತ್ತಿರದ ಮಕ್ಕಳಿಗೆ ಕಲಿಸಲು, ಪ್ರೇರೇಪಿಸಲು, ಬೆಂಬಲಿಸಲು ಆರಂಭಿಸಿದರೆ ನಾವೆಲ್ಲರೂ ಕೂಡ ರೋಶ್ನಿಯಂತೆ ದೀಪವಾಗಬಹುದು. ಇದರೊಂದಿಗೆ ಅವರು ನಮಗೆ ಒಂದು ಬೃಹತ್ ಪಾಠ ಕಲಿಸುತ್ತಾರೆ. ನಾವು ಒಂದಿಷ್ಟು ಸಮಯ, ಜ್ಞಾನ ಮತ್ತು ಔತ್ಸುಕತೆ ಉಪಯೋಗಿಸಿದರೆ ಇಡೀ ಸಮಾಜದಲ್ಲಿ ಬದಲಾವಣೆ ತರಬಹುದು. ಅಂತಿಮವಾಗಿ ತಮ್ಮ ತಿಳುವಳಿಕೆಯಿಂದ ಇತರರಿಗೆ ಬೆಳಕು ಹರಡುವ ರೋಶ್ನಿ ಮುಖರ್ಜಿ ಅವರು ನಿಜಕ್ಕೂ ರೋಶ್ನಿಯು ಅಂದರೆ ಒಂದು ಬೆಳಕಿನ ಕಿರಣ. ಅವರ ಕಥೆಯು ನಾವು ಬದಲಾಗಿದ್ರೆ ಸಮಾಜವು ಬದಲಾಗುತ್ತದೆ ಎಂಬ ನಂಬಿಕೆಯನ್ನು ಬೆಳೆಸುತ್ತದೆ. ಈ ಅವಕಾಶವನ್ನು ಮಾಡಿಕೊಟ್ಟಂತಹ PES ಶಿಕ್ಷಣ ಸಂಸ್ಥೆ ಹಾಗೂ ಆಕಾಶವಾಣಿ ಭದ್ರಾವತಿಗೆ ನನ್ನ ಧನ್ಯವಾದಗಳು.
ಮಕ್ಕಳ ಬೆಳವಣಿಗೆಯ ದೀಪ ಈ ಮಾಲಿಕೆಯಲ್ಲಿ ರೋಶನಿ ಮುಖರ್ಜಿಯವರ ಯಶಸ್ಸಿನ ಕಥೆ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ PES ಪದವಿ ಪೂರ್ವ ಕಾಲೇಜಿನ ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕರಾದ ವಿನಿತಾ NH ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.